ಎಲ್ಲರಿಗೂ ನಮಸ್ಕಾರ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೌರಾಡಿ ಗ್ರಾಮದ ಪ್ರತಿಷ್ಠಿತ ಬಂಟರ ಮನೆತನದಲ್ಲೊಂದಾದ ಮುಂಬಾರು ಕುಟುಂಬಸ್ಥರ ಮನೆಯಲ್ಲಿ ಮೂಲ ನಾಗದೇವರ ಸನ್ನಿಧಿಯ ಮುಂಭಾಗದಲ್ಲಿ ಇದೇ 26/1/2024 ಶುಕ್ರವಾರ ನಡೆಯಲಿರುವ ಏಕಪವಿತ್ರ ನಾಗಮಂಡಲೋತ್ಸವಕ್ಕೆ ತಾವೆಲ್ಲರೂ ಆಗಮಿಸಬೇಕು ಅಂತ ನನ್ನ ಕಳಕಳಿಯ ಮನವಿ, ಪ್ರಾರ್ಥನೆ, ವಿನಮ್ರ ಪ್ರಾರ್ಥನೆ. ಅಂದರೆ ಅಂದು ಬೆಳಿಗ್ಗೆಯಿಂದಲೂ ವಿವಿಧ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ ನಡೆಯುತ್ತದೆ. ತದನಂತರದಲ್ಲಿ 12 ಗಂಟೆಗೆ ಮಹಾ ಅನ್ನ ಸಂತರ್ಪಣೆ ಇರ್ತದೆ. ರಾತ್ರಿ ಹಾಲಿಟ್ಟು ಸೇವೆ, ಅದೊಂದು ಮಹತ್ ಕಾರ್ಯಕ್ರಮ, ಮಹತ್ ಬೆಳಿಗ್ಗೆಯವರೆಗೆ ಇರ್ತದೆ. ಹಾಗೆ ಇದು ವಿಶೇಷವಾಗಿ ನಡೆಯತಕ್ಕಂಥ ಕರಾವಳಿಯಲ್ಲಿ ಕರಾವಳಿ ಜನಾಂಗಕ್ಕೆ, ಕರಾವಳಿ ಜನರಿಗೆ, ಕರಾವಳಿ ಪ್ರದೇಶಕ್ಕೆ ಏನು ನಾಗಮಂಡಲ ಅಂದರೆ ಜನ ಅದೇನು ಬೆಚ್ಚಿ ಹೆಸರು ಕೇಳಿದ ತಕ್ಷಣ ಬೆಚ್ಚಿ ಬೀಳುವಂಥ ಒಂದು ಶಬ್ದ. ಅಂದರೆ ಆ ಭಕ್ತಿಯ ಗೌರವ ಪೂರಕವಾಗಿ ಆವೇಶಭರಿತವಾಗಿ ನಾಗಮಂಡಲ ಅಂದ ತಕ್ಷಣ ಒಂದು ಸಾರಿ ಶರಣಾಗ್ತಾರೆ. ಯಾಕಂತ ಹೇಳಿದರೆ ಅದರಲ್ಲಿ ಅಷ್ಟು ಪವಿತ್ರತೆ ಇದೆ, ಅಷ್ಟು ಶ್ರೇಷ್ಠತೆ ಇದೆ, ಭಕ್ತಿ ಇದೆ, ಗೌರವ ಇದೆ, ವಿಶ್ವಾಸ ಇದೆ, ಎಲ್ಲವೂ ಮನಸ್ಸಿನ ಅಂತರ ಆಳದಲ್ಲಿ ಅಡಗಿರ್ತಕ್ಕಂಥದ್ದು ಮೂಲ ಮಂತ್ರವೇ ನಾಗಮಂಡಲ. ಹಾಗೆ ನಾವು ತಿಳಿದ ಹಾಗೆ ನಮ್ಮ ದೇಶದಲ್ಲಿ ಪವಿತ್ರ ಸ್ಥಳಗಳೆನಿಸಿಕೊಂಡಂಥ ರಾಜ್ಯದ ಅಥವಾ ರಾಜ್ಯದಲ್ಲಿ ಒಂದು ಜಿಲ್ಲೆಯಾದ ಕರಾವಳಿ ಜಿಲ್ಲೆ ಉಡುಪಿ ಅಥವಾ ಕುಂದಾಪುರ ಅಥವಾ ಏನು ಮಂಗಳೂರು ಜಿಲ್ಲೆ ಇರ್ಬೋದು, ಟೋಟಲಿ ಕರಾವಳಿ ಭಾಗ ಜನರಿಗೆ ದೃಷ್ಟಿಯಲ್ಲಿ ವಿಶೇಷವಾದ ಪೂಜೆ ಅಂತ ಹೇಳಿದರೆ, ಈಗ ಏನು ಅಯೋಧ್ಯೆಯ ಶ್ರೀರಾಮ ಮಂದಿರ ವಿಜೃಂಭಣೆಯಿಂದ ಮಾಡ್ತಾ, ಅದೇ ಥರದಲ್ಲಿ ಆ ವಿಜೃಂಭಣೆ ಕಡಿಮೆ ಇದ್ರೂ ಅಷ್ಟೇ ಗೌರವ ಅರ್ಪಿತ ಗೌರವಪೂರಿತವಾದಂಥ ಒಂದು ಪೂಜೆ ಅಂತ ಹೇಳಿದರೆ, ಅದೇನು ಸೇವೆ ಅಂತ ಹೇಳಿದರೆ ಅದು ನಾಗಮಂಡಲ. ಇಲ್ಲಿ ಈ ನಾಗಮಂಡಲದ ವಿಶೇಷತೆ ಏನಂತ ಹೇಳಿದರೆ, ಇಲ್ಲಿ ನೀವೇನು ಮನಸ್ಸಿನ ಘನ ಅನಿಸಿಕೆಯನ್ನು ಪೂರ್ತಿಗೊಳಿಸುವಂಥದ್ದು. ಉದಾಹರಣೆಗೆ ಏನು ತಕರಾರುಗಳು, ಕೋರ್ಟು, ಜಮೀನು, ಮನೆ, ಸಂತಾನ, ವ್ಯವಹಾರ, ದುಡ್ಡು ಕಾಸು ವ್ಯವಹಾರ, ಯಾವುದೇ ತಕರಾರಿರಲಿ, ನ್ಯಾಯಸಮ್ಮತವಾಗಿ ಅದಕ್ಕೆ ಫಲ ಕೊಡುವಂಥ ಪೂಜೆ ನಾಗಪೂಜೆ, ನಾಗದೇವರ ಪೂಜೆ ಅಥವಾ ಏನು ಇಂತಹ ಮಹಾನ್ ನಾಗಮಂಡಲೋತ್ಸವ. ಈ ಉದಾಹರಣೆಗೆ ಎಲ್ಲೂ ನಡೆಯಿರ್ತಕ್ಕಂಥ ಒಂದು ವಿಶೇಷವಾದ ವಿಶಿಷ್ಟವಾಗಿ ತಮಗಿಲ್ಲಿ ಕಣ್ಣಲ್ಲಿ ಕಾಣ್ಬೋದು. ಏನಂತ ಹೇಳಿದರೆ, ಏನು ಈ ಮಂಡಲಕ್ಕೆ ಯಾರು ಆಗಮಿಸ್ತಾರೆ ಅದು ನೋಡ್ಬೋದು. ಅದು ಪ್ರತೀತ ಇದೆ, ಪುರಾವೆ ಇದೆ. ನಾನು ನೋಡಲಿಲ್ಲ, ಯಾಕಂದ್ರೆ ನಾನು ಬೆಂಗಳೂರು ಸುಮಾರು 55 ವರ್ಷಗಳ ಬೆಂಗಳೂರು ನಿವಾಸಿಯಾಗಿದ್ದೇನೆ, ಸಾಕಷ್ಟು ನಾಗಮಂಡಲ ನೋಡಿದ್ದೇನೆ. ಆದರೂ ಅಲ್ಲಿ ಪೂಜೆ ನಡೆಯುವಾಗ ಅಥವಾ ಬೆಳಗಿನ ಜಾವ ಏನು ಮಹಾಮಂಗಳಾರತಿ, ಏನು ಮಂಗಳ ಕಾರ್ಯಕ್ರಮ ಅಂತ ಆ ಸಂದರ್ಭಕ್ಕೆ ಸ್ವಲ್ಪ ಹಿಂದೆ ಒರಿಜಿನಲ್ ನಾಗ ಪ್ರತ್ಯಕ್ಷ ಆಗ್ತದೆ. ಈ ಪ್ರತ್ಯಕ್ಷ ಆಗೋದನ್ನು ಸಾವಿರ ಗಟ್ಟಲೆ ಜನ ನೋಡಿದ್ದಾರೆ. ಹೆಚ್ಚಿನ ಕಡೆಯಲ್ಲಿ ನಾಗಮಂಡಲ ಪೂಜೆ ನಡೆಯುವಾಗ ನಾಗಮಂಡಲೋತ್ಸವದಲ್ಲಿ ನಾಗ ಪ್ರತ್ಯಕ್ಷ ಆಗ್ತಾನೆ. ಇದನ್ನು ನೋಡಿದ ತಕ್ಷಣ ನಿಮ್ಮ ಮನಸ್ಸಿನ ನಿಮ್ಮಲ್ಲಿ ಏನು ನಿಮಗೆ ಶುಭ, ಲಾಭ, ಜಯ, ಆರೋಗ್ಯ, ಐಶ್ವರ್ಯ, ಸಂಪತ್ತು, ನಿಮ್ಮ ಮನಸ್ಸಿನ ಘನ ಅನಿಸಿಕೆ ಪೂರ ಪೂರ್ತಿಯಾಗುತ್ತೆ ಅನ್ನೋದು ಶತಸಿದ್ಧ. ಇದರಿಂದ ನಾಗಮಂಡಲೋತ್ಸವನ ತಾವೆಲ್ಲರೂ ನೋಡಬೇಕು. ಹಾಗಾಗಿ ತಮ್ಮಲ್ಲಿ ಇನ್ನೊಮ್ಮೆ ಪ್ರಾರ್ಥನೆ ಅಂತ ಸುತ್ತಮುತ್ತಲಿನ ಊರಿನವರು, ಉದಾಹರಣೆಗೆ ಬಸರೂರು, ಕಂಡೂರು, ನೇರಳಕಟ್ಟೆ, ಕೆಂಚನೂರು, ಶೆಟ್ರಕಟ್ಟೆ, ಸೌಕೂರು, ಅಂಪಾರು ಅಥವಾ ಬಾಂಡ್ಯ, ಒಂಡ್ಸೆ, ಮಾಣಕಟ್ಟೆ, ಚಪ್ಪರಮಕ್ಕಿ, ಕೇರಾಡಿ ಎಲ್ಲ ಸುತ್ತಮುತ್ತಲ ಊರಿನವರಿಗೆ ನನ್ನ ವಿನಮ್ರ ಪ್ರಾರ್ಥನೆ, ತಾವೆಲ್ಲರೂ ಆಗಮಿಸಬೇಕು. ಇಲ್ಲಿ ದೇವರ ನಾಗದೇವರ ಸನ್ನಿಧಿಯಲ್ಲಿ ಬಂದು ತಮ್ಮ ಹರಕೆ ಹಾರೈಕೆ ಎಲ್ಲವನ್ನು ಪೂರ್ತಿಗೊಳಿಸಿರ್ತಕ್ಕಂಥ ಏಕೈಕ ನಾಗ. ಅಲ್ಲಿ ನೀವು ಅದನ್ನು ಪ್ರಸಿದ್ಧವಾಗಿ ಆ ಪ್ರಸಾದ ಪ್ರಸಿದ್ಧವಾದ ಆ ಪ್ರಸಾದವನ್ನು ಸ್ವೀಕರಿಸಿ ತಮಗೆಲ್ಲರಿಗೂ ಆಯುಷ್ಯ ಆರೋಗ್ಯವನ್ನು ಆ ಮಂಡಲ ಪೂಜೋತ್ಸವದ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ ಅನ್ನೋದು ನಮ್ಮ ಅನಿಸಿಕೆ. ಹಾಗಾಗಿ ಆಗುತ್ತೆ, ಆಗಿದೆ, ಹಾಗಾಗಲಿ ಅಂತ ಹಾರೈಸ್ತಾ ತಮ್ಮಲ್ಲಿ ಮತ್ತೊಮ್ಮೆ ವಿಳಾಸ, ಅದು ಕವಲಾಡಿ ಗ್ರಾಮ, ಮುಂಬಾರು ಕುಟುಂಬಸ್ಥರ ಮನೆಯ ಮೂಲನಾಗ ಸನ್ನಿಧಿಯಲ್ಲಿ 26/1/24 ಶುಕ್ರವಾರದಂದು. ದಯವಿಟ್ಟು ಇನ್ನೊಮ್ಮೆ ಎಲ್ಲ ಭಕ್ತಾದಿಗಳು, ಸೇವಾಕರ್ತರು ಬಂದು ಅಲ್ಲಿ ತೀರ್ಥ ಪ್ರಸಾದವನ್ನು ಸ್ವೀಕರಿಸಬೇಕು ಅಂಥೇಳಿ ಇನ್ನೊಮ್ಮೆ ನನ್ನ ವಿನಮ್ರ ಪ್ರಾರ್ಥನೆ.